ಚಟುವಟಿಕೆ 2, ವಸ್ತುಗಳನ್ನು ಎಣಿಸುವರು ಮತ್ತು 99 ವರೆಗಿನ ಸಂಖ್ಯೆಗಳನ್ನು ಸಂಖ್ಯಾರ್ಥವನ್ನು ಅಭಿವ್ಯಕ್ತಿಸುವರು ಅಥವಾ ಹೇಳುವರು. ಒಂದು ಚಟುವಟಿಕೆ ಮಾಡಿ ತೋರಿಸಿದೀವಿ. ಈಗ ಎರಡನೇ ಚಟುವಟಿಕೆ. ಎರಡನೇ ಚಟುವಟಿಕೆಗೆ ಏನೇನು ಮೆಟೀರಿಯಲ್ಸ್ ಬೇಕು ಅಥವಾ ವಸ್ತುಗಳು ಬೇಕು, ನಾವೆಲ್ಲೂ ಹೊರಗಡೆಯಿಂದ ತಂದಿಲ್ಲ. ಇಲ್ಲೇ ಮಕ್ಕಳ ಹತ್ರ ಏನಿದೆ ಪೆನ್ನನ್ನು ಕಲೆಕ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಇರೇಸರ್ ಇರ್ಬೋದು, ಪೆನ್ನ ಕ್ಯಾಪು, ರಬ್ಬರು, ಕಲ್ಲುಗಳು ಸ್ಕೂಲ್ ಹತ್ರ ಬಿದ್ದಿರೋದು. ನೆಕ್ಸ್ಟ್ ಮಕ್ಕಳು ಆಟ ಆಡೋಕ್ಕೆ ಅಂತ ಏನು ತಂದಿರ್ತಾರೆ ಅದನ್ನು ಕಲೆಕ್ಟ್ ಮಾಡಿ ಗೋಲಿಗಳನ್ನ ಸಹ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡ್ತೀನಿ ಅಂತ ಹೇಳಿದರೆ, ಒಬ್ರೊಬ್ರನ್ನೇ ಅಟೆಂಡೆನ್ಸ್ ವೈಸ್ ಕರೆದ್ಬಿಟ್ಟು ಒಂದಷ್ಟು ನಾನು ಮಕ್ಕಳಿಗೆ ಕೊಡ್ತಾ ಹೋಗ್ತೀನಿ. ಮಕ್ಕಳು ಅದನ್ನು ಕೌಂಟ್ ಮಾಡಿಬಿಟ್ಟು ಹೇಳ್ತಾರೆ, ಅದ್ರ ಜೊತೆಗೆ ಪದಗಳಲ್ಲಿ ಅಕ್ಷರಗಳಲ್ಲೂ ಸಹ ಬರೀತಾರೆ. Roll number 13. ಎಷ್ಟು ಇದೆ? ರಫ್ ಬುಕ್ ತಗೊಂಡು ಹೋಗು ಹೊರಗಡೆ. Roll number 8. 8 ಯಾರು? Gopinath. Next roll number 22, Sinchana. Roll number 15, 15, Nayana. Next roll number 9, Harsha. ತಗೋ, ಇಲ್ಲಿ ಜಾಗ ಇಲ್ಲ. Roll number 4, Dayanand. Next roll number 20, Prithvi absent ಆಗಿದ್ದಾನೆ. Next roll number 3, Chandana. Next roll number 6.
Devika.
ಬಂದಿಲ್ಲಲ್ಲ, ಬಾ ಬಾ.
ಹಾಂ, ನಂಬರ್ ಸ್ವಲ್ಪನೇ ಇದೆ. ಇನ್ನು ಲಾಸ್ಟು ರೋಲ್ ನಂಬರ್ 11 Kishan. Okay ಹರ್ಷ, ಆಯ್ತಾ? ಎಷ್ಟಿದೆ?
ಮಿಸ್, ಇದರಲ್ಲಿ 24 ಕ್ಯಾಪ್ಗಳಿದಾವೆ.
24 ಕ್ಯಾಪ್ಸ್. ಕೌಂಟ್ ಮಾಡು ನನ್ನ ಎದುರುಗಡೆ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 21, 22, 23, 24.
Very good. ಅಕ್ಷರಗಳ ಪದಗಳಲ್ಲಿ ಬರೀ.
24.
20 ಪದಗಳಲ್ಲಿ, ಅಕ್ಷರಗಳಲ್ಲಿ.
4.
24. 20 ಸರಿ ಇದೆಯಾ? ಅಂಕಿಗಳಲ್ಲಿ ಬರೀ, ಸಂಖ್ಯೆಗಳಲ್ಲಿ ಬರೀ. 24. ಹಾ, ಬಿಡಿ ಸ್ಥಾನ ಯಾವುದು?
ಮಿಸ್ 4.
ಹಾ, ಹತ್ತರ ಸ್ಥಾನ.
ಮಿಸ್ 2.
Very good. Mahesh ಅಂದ ಆಯ್ತಾ? ಎಷ್ಟಿದೆ ಗೋಲಿಗಳು?
21.
ಎಲ್ಲಿ ಕೌಂಟ್ ಮಾಡು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21.
ದೇವಿಕಂದಾಗಿದ್ಯಾ?
ಹಾ ಮಿಸ್.
ಎಷ್ಟಿದೆ ನಿನಗೆ ಕೊಟ್ಟಿದ್ದ ಪೆನ್ನು?
ಮಿಸ್ 21.
ಕೌಂಟ್ ಮಾಡು ಬೇಗ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18.
Very good. 18. ಕೊಟ್ಟಿರೋ ಪೆನ್ನನ್ನೇ ಒಂದು ಬರೆಯಕ್ಕೆ ಇಟ್ಕೊಂಡ್ಯಾ?
18, 19, 20. ಮಿಸ್ 21. ಮಿಸ್ ಅವಳ.
ದೇವಿಕನಿಗೆ ಕೊಟ್ಟಿರೋ ಪೆನ್ ಪೆನ್ಸಿಲ್ ಎಷ್ಟಿದೆ?
ಮಿಸ್ 17.
ಕೌಂಟ್ ಮಾಡು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17.
Very good. 17 ಬರೀ ಬುಕ್ಕಲ್ಲಿ.
ಸರಿ. ಕಿಶನ್ ಆಗಿದ್ಯಾ? ಎಷ್ಟಿದೆ?
40.
ಜೋರಾಗಿ ಹೇಳು.
40.
ಕೌಂಟ್ ಮಾಡು.
1 2 3 4 5 6 7 8 9 10 11 12 13 14 15 16 17 18 19 20 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40.
ಫಸ್ಟ್ ಹೇಳಿದ್ದೆಷ್ಟು?
40.
ಈಗ ಬಂದಿದ್ದು?
40.
ಏನ್ ಶೇಪ್ ಮಾಡಿದ್ಯಾ?
6 ಮತ್ತು
RX. ಸಿಂಚನನಿಗೆ ಕೊಟ್ಟಿರೋದು ಎಷ್ಟಿದೆ? ಕೌಂಟ್ ಮಾಡು ಬೇಗ. Very good. 13. ಅಂಕಿಗಳಲ್ಲಿ ಬರೀ ಸಂಖ್ಯೆ. 13. Very good. ನಯನಂದಾಗಿದ್ಯಾ? ಎಷ್ಟಿದೆ ರಬ್ಬರು?
15.
15.
15.
ಕೌಂಟ್ ಮಾಡು.
1 2 3 4 5 6 7 8 9 10 11 12 13 14 15.
Very good. Next ನಿನಗೆ ಕೊಟ್ಟಿರೋದು ಎಷ್ಟಿದೆ?
65.
ಹೆಂಗ್ ಕೌಂಟ್ ಮಾಡ್ತೀಯಾ?
1 2 3 4 5 6 7 8 9 10 11 12 13 14 15 16 17 18 19 20 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 56, 56, 57, 58, 59, 50, 51, 52, 53, 54, 55, 56, 57, 58, 59, 60, 61, 62, 63, 64, 65.
ಗೋಪಿ ಎಷ್ಟಿದೆ? 9. ನಿನ್ಗೆ ಅನ್ಸುತ್ತೆ ತುಂಬಾ ಈಸಿ ಆಗಿರೋದು. ಕೌಂಟ್ ಮಾಡು. Very good Gopi. ಚಂದನನಿಗೆ ಕೊಟ್ಟಿರೋದ್ರಲ್ಲಿ ಎಷ್ಟಿದೆ?
25. 1 2 3 4 5 6 7 8 9 10 11 12 13 14 15 16 17 18 19 20 21, 22, 23, 24, 25.
Very good. 25ರಲ್ಲಿ ಬಿಡಿ ಸಂಖ್ಯೆ ಯಾವುದು? ಬಿಡಿ ಸ್ಥಾನದಲ್ಲಿ ಯಾವ್ದಿದೆ?
5
ಹತ್ತರ ಸ್ಥಾನ.
2.
Very good. 25 ಅಂಕಿಗಳಲ್ಲಿ ಬರಿ, ಸಂಖ್ಯೆಗಳಲ್ಲಿ ಬರಿ, ನಂಬರ್ಸಲ್ಲಿ ಬರಿ. ಸರಿ.